ಯಾರು ಬರ್ದಿದ್ದಾರೆ ಹಾಕಿ ಅವ್ರ ಮೇಲೆ.
ಮಂತ್ರಿ ಅವರೇ,
ನೀವು ಅನುಮತಿ ಪಡ್ಕೊಂಡು ಮಾತಾಡಿ. ವಿರೋಧ ಪಕ್ಷ ನಾಯಕರೇ,
ಮಂತ್ರಿ ಅವರೇ, ಈಗ ಪ್ರತಿಪಕ್ಷ ನಾಯಕರೇ, ಇಲ್ಲಿ ಅಲ್ಲ, ಇಲ್ಲಿ ಕೇಳಿ.
ನೋಡಿ, ನೀವು ದಾಖಲೆ ಕೇಳಿದ್ರೆ ನೋಡಿ ಪೆನ್ ಡ್ರೈವ್ ಇದೆ.
ಆಯ್ತು ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ದಾಖಲೆ ಕೇಳಿದ್ರೆ ತಂದಿದ್ದೀನಿ ಅದನ್ನು.
ರಾಮಮೂರ್ತಿ ಕೂತ್ಕೊಳ್ಳಿ, ನಿಮ್ಗೇನಾಗಿದೆ?
ಆಗ್ಲಿ, ಇದು ಸುಳ್ಳ ಸುಳ್ಳಾದ್ರೆ ನನ್ನ ನನ್ನ ಮೇಲೆ ಪನಿಷ್ಮೆಂಟ್ ಮಾಡಿದೆ. ನಾನು ಸುಳ್ಳಾದ್ರೆ ಪನಿಷ್ಮೆಂಟ್ ಮಾಡಿ, ಇದನ್ನ ಮಾಡಿ ಮಾಡಿ ನನ್ನ ಮೇಲೆ ಏನ ನಾನೇನ ಅಪ ನಾನೇನ ಸುಳ್ಳು ಹೇಳಿದ್ರೆ ಈ ಪೆನ್ ಡ್ರೈವ್ ಸುಳ್ಳಾದ್ರೆ ನನ್ನ ಮೇಲೆ ಕ್ರಮ ತೆಗೆದುಕೊಳ್ಳಿ.
ಆಯ್ತು ಆಯ್ತು ಆಯ್ತು, ಓಕೆ, ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್ ಅಶೋಕ್ ಮಂತ್ರಿ ಅವರೇ, ಯಾಕೆ ನೀವು ಅವ್ರಿಗೆ ಉತ್ತರ ಕೊಡ್ತೀರಿ?
ನಾನು ರೆಡಿ ಇದ್ದೀನಿ, I am ರೆಡಿ. ಈಗ ಹಾ ತಗೊಳ್ಳಿ, ಆರಾಮ್ಸೆ ತಗೊಳ್ಳಿ, ಆರಾಮ್ಸೆ ಆರಾಮ್ಸೆ. ಯಾವ ಕೋರ್ಟ್ ನೋಡಿ, ಈಗಾಗಲೇ ಲೋಕಾಯುಕ್ತ ಕೋರ್ಟ್ ಅಲ್ಲಿ ಕೇಸ್ ಆಗಿದೆ ಅಧ್ಯಕ್ಷರೇ. ನಾವು ಸುಮ್ಮನೆ ಸಂತೆಯಲ್ಲಿ ಭಾಷಣ ಮಾಡಿಲ್ಲ. ನಾವು ಲೋಕಾಯುಕ್ತದಲ್ಲಿ with affidavit, with affidavit, with document ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಆಗಿದೆ.
ಆಯ್ತು, ಮಾತಾಡ್ತಂತೆ. ಓಕೆ okay, ಸರಿ, ಆಯ್ತು, ಆಯ್ತಾ? ಈಗ ಆಯ್ತು, ಒಂದ್ ನಿಮಿಷ,
ಇದಕ್ಕಿಂತ ಇನ್ನೇನ್ ಬೇಕು ನಿಮ್ಗೆ? ಈ ಅಲ್ಲ, ಈಶ್ವರಪ್ಪಂದ ಆದಾಗ ನೀವೇನ್ ಮಾಡಿದ್ರಿ ನೀವು?
ಅದು ಮತ್ತೆ ನೋಡ್ತೇನೆ ಏನಾಗಿದೆ ಅಂತ. ಈಗ ಈಗ ಕೂತ್ಕೊಳ್ಳಿ.
ಏನ್ ಅಯ್ಯ ನೀವೇನ್ ಮಾಡೋದು? ನೀವೇ ಇದ್ರಲ್ಲ.
ಈಗ
ಏ ನೀ ಸಾರ್ ಸಾರ್ ನೀವೇ ನೀವೇ ಒಂದ್ ಧರಣಿ ಮಾಡಿದ್ರಿ, ನೀವೇ ಅಪೋಸಿಷನ್ ಅಲ್ಲಿ ಇದ್ರಿ, ನೀವೇ ಬಂದ್ರಿ, ಉಪನಾಯಕರು ಕೂಗಾಡಿದ್ರಿ, ಹಾರಾಟ ಮಾಡಿದ್ರಿ. ಪಾಪ ಈಶ್ವರಪ್ಪ ತಪ್ಪು ಮಾಡದೆ ರಾಜೀನಾಮೆ ಕೊಟ್ರು. ಏನಾಯ್ತು ಕೋರ್ಟಲ್ಲಿ ಅದು ಕೇಸು ಹೋಯ್ತು.
ನಾನು ಹೇಳ್ ಕೇಳಿ, ಅದೆಲ್ಲ ಕೂಡ ಚರ್ಚೆ ಮಾಡುವ. ಈಗ ಚರ್ಚೆ ಮಾಡಬೇಕಾ ಬೇಡವಾ?
ಈಗಲೇ ಮಾಡ್ಬೇಕು, ಈಗಲೇ ಮಾಡ್ಬೇಕು, ಈಗಲೇ ಮಾಡ್ಬೇಕು.
ಒಂದ್ ಸೆಕೆಂಡ್. ಯಾಕೆ ನೀವು ಯಾಕೆ ಮಂತ್ರಿ ಅವರು, ನೀವು ಯಾಕೆ ಮಾತಾಡ್ತೀರಿ? ಯಾಕೆ ಮಾತಾಡ್ತೀರಿ?
ಬಹಳ ಜರೂರಿ ಇದೆ, ಈಗಲೇ ಮಾಡ್ಬೇಕು.
ಒಂದ್ ಸೆಕೆಂಡ್.
ಸರ್, ಈಗ ವಿರೋಧ ಪಕ್ಷ
ಏನ್ ನಿಯಮಗಳೇ ಇಲ್ಲ ಇವ್ರಿಗೆ,
ಬೇಕೋ ಬೇಡ, ಮಂತ್ರಿ ಒಂದ್ ಖಾಲಿ
ನಾಯಕರು ವಿರೋಧ
ಸಂವಿಧಾನನೂ ಇಲ್ಲ ಇವ್ರಿಗೆ,
ಮಾಡಿಸ್ತೀರಿ, ಒಂದ್
ಪಕ್ಷ ನಾಯಕರು ಗುರುತರ ಅಪಹಾಸ್ಯ
ಏನೂ ಇಲ್ಲ.
ಒಂದ್ ಮಂತ್ರಿ ಖಾಲಿ ಮಾಡಿಸ್ತೀರಿ, ಒಂದ್ ಮಂತ್ರಿ ಖಾಲಿ
ಗುರುತರ ಅಪಹಾಸ್ಯ ಮಾಡಿದ್ದಾರೆ.
ನಿಮಗೆ ಬೇಕಾಗಿ ತೆಗೆದ್ರಿ ನೀವು.
ಮಾಡಿಸ್ತೀರಿ.
ನಮ್ಗೆ ತಿಮ್ಮಾಪುರ ಬೇಕು, ತೆಗೀತಿಲ್ಲ ಅವ್ರನ್ನ, ತೆಗೆದಿರ್ತಾರೆ.
ಐವತ್ತು ಲಕ್ಷ ಐವತ್ತು ಲಕ್ಷ ಆರ್ ಟಿ ಜಿ ಎಸ್ ಆಗಿದೆ, ಕ್ಯಾಶ್ ಹೋಗಿದೆ,
ಆಯ್ತಲ್ಲ ಈಗ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಇಲ್ಲ ಅಧ್ಯಕ್ಷರೇ,
ಆರ್ ಟಿ ಜಿ ಎಸ್ ಆಗಿದೆ,
ಒಂದ್ ಸೆಕೆಂಡ್.
ಇಲ್ಲಿ ಹರಾಜ್
ಯಾರ ಹತ್ರ ಆರ್ ಟಿ ಜಿ ಎಸ್ ಆಗಿದೆ.
ಆಯ್ತು, ಈಗ ನೋಡಿ, ಈಗ ನೋಡಿ,
ಲೇಖನ್ಸ್ಗಳು ಹರಾಜ್ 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 ಅಂತ ಕೂಗ್ತಾ ಇದ್ದಾರೆ.
ಅಬ್ಕಾರಿ
ಎರಡೂವರೆ
ನಾ
ಸಚಿವರು
ಕೋಟಿ,
ನಾ ಹೇಳ್ದು ಕೇಳಿ ಈಗ.
ಲೂಟಿ ಲೂಟಿ ಆಗಿದೆ, ಕೋಟಿ ಕೋಟಿ ಆಗಿದೆ.
ಒಂದೂವರೆ ಕೋಟಿ, ಎರಡು ಸಾವಿರ ಕೋಟಿ.
ಆಯ್ತು, ಮತ್ ಒಂದ್ ಸೆಕೆಂಡ್ ಸತೀಶ್.
ದಯವಿಟ್ಟು ಅದಕ್ಕೆ ಈಗ ಅದನ್ನು ಹೇಳ್ತೀನಿ, ಮಂತ್ರಿ ಹೇಳಿದ್ದಾರೆ ಯಾರೋ ನಮ್ಮವರೇ ಮಾಡಿಸ್ತಾ ಇದ್ದಾರೆ ಅಂತ. ಯಾರು ಹೇಳಿ ಅದನ್ನು?
ಆಯ್ತು, ನಾ ಆಯ್ತು, ತಾವು ಹೇಳಿದ್ದೀರಲ್ಲ ಈಗ ಒಂದ್ ನಿಮಿಷ.
ಇದರಿಂದ ಪಿತೂರಿ ಇದೆ ಅಂತ ಹೇಳಿದ್ದಾರೆ ಮಂತ್ರಿ. ಯಾರು ಇದ್ದಾರೆ ಹೇಳಿ? ಅವ್ರ ಮಂತ್ರಿತನ ಖಾಲಿ ಆದ್ರೆ ಯಾರು ಬೆನಿಫಿಟ್?
ಒಂದ್ ಸೆಕೆಂಡ್.
ನಮ್ಗೇನ್ ಬೆನಿಫಿಟ್ ಅಲ್ಲ, ನಮ್ಗೇನ್ ಬೆನಿಫಿಟ್ ಅಲ್ಲ.
ಈಗ ಏನಾದ್ರು ಮಾತಾಡಿ ಮಾಡ್ತೀರಿ?
ಲೂಟಿ ಲೂಟಿ ಲೂಟಿ,
ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಜವಾಬ್ದಾರಿ ಲೂಟಿ, ಜವಾಬ್ದಾರಿ ಲೂಟಿ.
ನಿಮ್ಗೆ ನ್ಯಾಯ, ನಿಮ್ಗೆ ಸಮಗ್ರ ಚರ್ಚೆ ಆಗ್ಬೇಕಾ ಬೇಡವಾ?
ಇವಾಗೆ ಆಗ್ಬೇಕು ಅಧ್ಯಕ್ಷ, ಇವಾಗೇ ಬೇಕು, ಇವಾಗೇ ಬೇಕು.
ಚರ್ಚೆ ಆಗ್ಬೇಕಾ ಬೇಡವಾ? ಆಯ್ತು ಆಯ್ತು, ಹೊರಗಾಗಿ ಮಾತಾಡಿ. ಆಯ್ತು, ಯಾಕೆ ಇದು ಮಾಡ್ತೀರಿ ನೀವು? ಈಗ ಪ್ರತಿಪಕ್ಷ ನಾಯಕರು ಇನ್ ಇನ್ನಿತರ ಮುಖಂಡರಿಗೆಲ್ಲ ತಾವೆಲ್ಲ ಕೂಡ ವಿಷಯ ನೋಡಿವ್ರೆ, ವಿಷಯ ತಾವೆಲ್ಲ ಪ್ರಸ್ತಾವನೆ ಮಾಡಿದ್ದೀರಿ.
ಪೆನ್ ಡ್ರೈವ್ ಕೊಟ್ಟು.
ಅದರಲ್ಲಿ ನೀವು ಕೂಡ ಅಂತೆ ನಮ್ಗೆ ಬಹಳಷ್ಟು ಮಾಹಿತಿ ಇದೆ, ಈ ರೀತಿ ಆಗಿದೆ, ಇದರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು ಮತ್ತೆ ಆಕ್ಷನ್ ಆಗ್ಬೇಕು. ನೀವು ಒಂದ್ ಆಯ್ತು ಅಲ್ವಾ? ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಎರಡನೇದು ನಿಮ್ಮೊಂದು ಬೇಡಿಕೆ ಇಟ್ಟಿದ್ವಿ ಚರ್ಚೆ. ಸರ್ಕಾರ ಕೂಡ ಮಂತ್ರಿಗಳು ಹೇಳ್ತಾರೆ, ನಾವು ಕೂಡ ತನಿಖೆ ಚರ್ಚೆಗೆ ನಾವು ರೆಡಿ ಇದ್ದೇವೆ ಅಂತ ಹೇಳಿ. ಅದು ಸಾಬೀತಾದ್ರೆ ಯಾವುದೇ ಕ್ರಮ ನಮ್ಗೆ ತಕೊಳ್ಳಿ ಅಂತ ಹೇಳಿ ಮಾನ್ಯ ಅಬಕಾರಿ ಸಚಿವರು ಕೂಡ ಇವತ್ತು ಹೇಳ್ತಾರೆ ಸದನದಲ್ಲಿ. ನೀವು ಕೂಡ ಹೇಳ್ತೀರಿ, ನಾವು ಏನಾದರೂ ತಪ್ಪು ಹೇಳಿದ್ರೆ ನಮ್ಮ ಮೇಲೆ ಕೂಡ ತನಿಖೆ ಇವತ್ತು ಆಗಲಿ ಅಂತ. ಈಗ ನಾನು ಹೇಳ್ದಂತ ಹೇಳಿದ್ ಏನು ಕೇಳಿದ್ರೆ, ಈಗ ಒಂದರ ನಿರ್ಣಯ ಆದ ನಂತರ ನಿಮಗೆ ಮಾತಾಡಲಿಕ್ಕೆಲ್ಲ ಅವಕಾಶ ಕೊಡ್ತೇನೆ, ಸುದೀರ್ಘವಾಗಿ ನೀವು ಚರ್ಚೆ ಮಾಡಿ ಅದು ಅವರು ಉತ್ತರ ಕೊಡ್ತಾರೆ, ಮತ್ತೆ ಸರ್ಕಾರ ತೀರ್ಮಾನವನ್ನು ತಗೊಳ್ತದೆ. ಇದಕ್ಕೆ ತಾವೆಲ್ಲ ಸಹಕಾರ ಕೊಡ್ಬೇಕು. ನಾನು ಕೇಳಲಿಕ್ಕೆ ನಾನು ಬಯಸ್ತೇನೆ.
ಸಹಕಾರ ಕೊಡೋಣ. ನಿಲುವಳಿ ಕೊಡೋದು ಯಾಕೆ ಅಂತಂದ್ರೆ ಎಲ್ಲ ವಿಷಯನ ಬದಿ ಎಲ್ಲ ವಿಷಯನ ಬದಿಗೊತ್ತಿ ಇದನ್ನ ತಗೊಳ್ಳಿ ಅಂತ ನಿಲುವಳಿ ಕೊಡೋದು.
ನಿಲುವಳಿ ಕೊಡುದು ಯಾಕೆ? ನೀವು ಕೊಟ್ಟ ಕೂಡಲೇ ಕೊಡ್ಬೇಕು. ಎಂತ ನೀವು ಮಾತಾಡ್ತೀರಿ? ಅದೆಲ್ಲ ಗೊತ್ತಿದೆ ನಮ್ಗೆ, ನಿಲುವಳಿ ಯಾಕೆ ನಿಮ್ಗೆ ಗೊತ್ತಿದೆ, ನನ್ಗೆ ಗೊತ್ತಿಲ್ವಲ್ಲ.
ಎಲ್ಲ ವಿಷಯನ ಎಲ್ಲ ವಿಷಯನ ಬದಿಗೊತ್ತಿ ಇದನ್ನ ತಗೊಳ್ಳಿ ಅಂತ ಕೊಟ್ಟಿರೋದು.
ಇದು ನೋಡಿ, ಯಾಕೆ ನೀವು ನೀವು ನಾನು ಹೇಳ್ದು ಕೇಳಿ, ಯಾಕೆ ಸುಮ್ಮನೆ ನಿಲುವಳಿ ಕೂಡ ಅದಕ್ಕೆ ನಾನು ಹೇಳ್ದು ಕೇಳಿ.
ನೀವು ಚರ್ಚೆ ನೀವು ಕೊಡೋದಿಲ್ಲ, ಇನ್ಯಾವಾಗ್ಲೂ ಕೊಟ್ರೆ ಹೆಂಗಾಗತ್ತೆ ಸರ್ ಅದು? ಸ- ಭ್ರಷ್ಟಾಚಾರ ನಡೆದು ಹೆಂಗ್ ಬೇಕಾದ್ರೆ ಲೂಟಿ ಮಾಡ್ತಿದ್ದಾರೆ, ಅದು ನೋಡ್ಕೊಂಡು ಸುಮ್ನೆ ಕೂತ್ಕೊಳಕ್ಕಾಗತ್ತಾ?
ಈಗ ಯಾವುದಲ್ಲಿ ಕೂಡ ಚರ್ಚೆ ಮಾಡ್ಬೋದು. ಅದ್ರಲ್ಲಿ ನಿಮಗೆ ನಿಲುವಳಿ ಬೇಕು, ಅದು ಚರ್ಚೆ ಬೇಕಾದ್ರೆ ನೈನ್ ಸಿಕ್ಸ್ ನೈನ್ ಉತ್ತರ ಚರ್ಚೆ ಮಾಡಿಸಿ ಮಾಡಿಸಿ ನೈನ್ ಸಿಕ್ಸ್ ನೈನ್ ಕೊಟ್ಟು ಮಾಡ್ತೇನೆ.
ನೀವು ಹೇಳಿದ್ದು ನನಗೆ ಅರ್ಥ ಆಗಿದೆ.
ಓಕೆ,
ಹಿಂದೆ ಈ ಸದನದಲ್ಲಿ ನಮ್ಮ
ಅರ್ಥ ಆಯ್ತು ಅಂತೇಳಿ ಮತ್ತೆ ಹಿಂದೆ ಹೋದ್ರೆ ಎಂತ ಮಾಡುದು?
ಲಕ್ಷ್ಮಣ್ ಸ್ವಾಮಿ ಇಲ್ಲ ಇಲ್ಲ ನಡೆದಿರೋದ್ನ ಹೇಳ್ಬೇಕಲ್ಲ ರಿಯಾಲಿಟಿ.
ಇಲ್ಲಿ ಗೊತ್ತಿದೆ ಅಲ್ಲ.
ಅವ್ರದೆಲ್ಲ ಆ ವಿಡಿಯೋ ನೋಡಿದ್ಕೆ ಸಿ ಸಿ ಪಾಟೀಲ್ದು ಇವ್ರದೆಲ್ಲ ಫಸ್ಟ್ ರಾಜೀನಾಮೆ ಆಮೇಲೆ ತನಿಖೆ. ಈಶ್ವರಪ್ಪನವ್ರದ್ದು ಫಸ್ಟ್ ರಾಜೀನಾಮೆ ಆಮೇಲೆ ತನಿಖೆ. ಇದೇನ್ ಸ್ಪೆಷಲ್ ಕೇಸ ಇದು? ಎಲ್ಲಾರ ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಸದನ ಒಂದೇ ರೀತಿ ನಡಿಬೇಕಲ್ಲ ಎಲ್ಲರಿಗೂ. ಫಸ್ಟ್ ರಾಜೀನಾಮೆ ಕೊಡ್ಲಿ, ಆಮೇಲೆ ತನಿಖೆಗೆ ಹೋಗ್ಲಿ.
ಆಯ್ತು, ಈಗ
ನಮ್ಮದು ಬಿಜೆಪಿ ಅವ್ರು ಮಾಡಿದ್ರೆ ಮಾತ್ರ ರಾಜೀನಾಮೆ, ಕಾಂಗ್ರೆಸ್ ಅವ್ರು ಮಾಡಿದ್ರೆ ರಾಜೀನಾಮೆ ಇಲ್ವಾ?
ಈಗ
ಕಾಂಗ್ರೆಸ್ ಅವ್ರು ಆದ್ರೆ ರಾಜೀನಾಮೆ ಇಲ್ವಾ?
ಈಗ ಒಂದರ ನಿರ್ಣಯಕ್ಕೆ ಅವಕಾಶ ಮಾಡಿಕೊಡ್ತಾರೆ ಇಲ್ವಾ?
ನೋಡಿ, ಇದ ರಾಜಿ ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು, ಆಮೇಲೆ ತನಿಖೆ.
ಓಕೆ,
ಈಗ
ಪೊನ್ನ ಪೊನ್ನಣ್ಣವರೇ,
ಬೇಕು,
ಅಧ್ಯಕ್ಷರೇ,
ಎಲ್ಲ ಸದಸ್ಯರೇ, ನಿಮ್ಮ ಕಿವಿಗೆ ನಿಮ್ಮ ಮೈಕ್ ಹಾಕಿಕೊಳ್ಳಿ, ನೀವು ಸ್ಟಾರ್ಟ್ ಮಾಡಿ.
ಕೊಡ್ಲೇಬೇಕು, ಕೊಡ್ಲೇಬೇಕು.
ರಾಜ್ಯಪಾಲರ ಭಾಷಣಕ್ಕೆ
ಮೈಕ್ ಹಾಕಿ ಅಲ್ಲ.
ವಂದನಾ ನಿರ್ಣಯದ ಮೇಲೆ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಅಭಿವೃದ್ಧಿಯ ಹಾದಿಯಲ್ಲಿ ಹೊರಟಿದೆ.
ಅಬ್ಕಾರಿ ಅಬ್ಕಾರಿಯಲ್ಲಿ ವರ್ಗಾವಣೆ ದಂಧೆಗಿಲ್ಲ ಬ್ರೇಕು.
ಎಲ್ಲ ರೀತಿಯಾದಂತಹ ಅಭಿವೃದ್ಧಿಯನ್ನ ನಾವು ಕಾಣ್ತಾ ಇದ್ದೇವೆ.
ಲೋಟೆ ಲೋಟೆ ಕಾಂಗ್ರೆಸ್ ಲೋಟೆ.
ಅದು ಸಾಮಾಜಿಕ ನ್ಯಾಯದ ಪರ ಸರ್ಕಾರ ಮಾಡಿರುವಂತಹ ಹಲವಾರು ನೀತಿಗಳಿರ್ಬೋದು,
ಸುರೇಶ್.
ಲೂಟಿ ಲೂಟಿ
ಕಾರ್ಯಕ್ರಮಗಳಿರ್ಬೋದು, ಆರ್ಥಿಕವಾದಂತ ಶಿಸ್ತನ್ನ ಕಾಪಾಡ್ತಾ ಇರುವಂತದ್ದಿರ್ಬೋದು.
ಧಿಕ್ಕಾರ.
ಮತ್ತು
ಸಚಿವರಿಗೆ ಧಿಕ್ಕಾರ.
ಜನ ಕೇಂದ್ರಿತವಾದಂತ ಆಡಳಿತ, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದ್ರಲ್ಲಿ ಬಹಳ ಯಶಸ್ಸಾಗಿ ಈ ಸರ್ಕಾರ ನಡೆಸಿದೆ, ಮುಂದಕ್ಕೂ ಕೂಡ ನಡೆಸ್ತದೆ ಅಂತ ಹೇಳುವಂಥದ್ದು ಸ್ಪಷ್ಟವಾಗಿದೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬರೀ ಸಂತೋಷ್ ಲೋಕಾಯುಕ್ತ ರಿಪೋರ್ಟ್
ನಮ್ಮ ರಾಜ್ಯ ಸರ್ಕಾರದ
ಮೇಲೆ ಕೇಸ್ ರಿಜಿಸ್ಟರ್ ಆಗಿದೆ. ಧಿಕ್ಕಾರ, ಧಿಕ್ಕಾರ.
ರಾಜ್ಯಪಾಲರು ಓದ್ಬೇಕಾಗಿರುವಂತ ಭಾಷಣ
ಕೂಗೋಣ, ಕೂಗೋಣ, ಕೂಗೋಣ.
ಅಧ್ಯಕ್ಷರೇ, ಹಿಂದೆ ಹಿಂದೆ
ಧಿಕ್ಕಾರ, ಧಿಕ್ಕಾರ.
ಎಲ್ಲವನ್ನೂ
ಅಧ್ಯಕ್ಷರೇ,
ಧಿಕ್ಕಾರ, ಧಿಕ್ಕಾರ.
ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ರು ಕೂಡ
ಹಿಂದೆ ಯಡಿಯೂರಪ್ಪನವ್ರದ್ದು
ಧಿಕ್ಕಾರ, ಧಿಕ್ಕಾರ.
ನಿನ್ನೆ ರಾಜ್ಯಪಾಲರ ನಡೆ ಏನಿದೆ
ಲೋಕಾಯುಕ್ತ ರಿಪೋರ್ಟ್ಗೆ ಕೇಸು ಆಗಿರ್ಲಿಲ್ಲ.
ಧಿಕ್ಕಾರ, ಧಿಕ್ಕಾರ.
ಯಡಿಯೂರಪ್ಪನವ್ರದ್ದು ಯಡಿಯೂರಪ್ಪನವ್ರ ಮೇಲೆ ಕೇಸು ಇರಲಿಲ್ಲ.
ಅದು ಸಂಪೂರ್ಣವಾಗಿ.
ಧಿಕ್ಕಾರ, ಧಿಕ್ಕಾರ.
ಲೋಕಾಯುಕ್ತದಲ್ಲಿ ಹೆಸರು ಬಂದಿದ್ಕೆ.
ಧಿಕ್ಕಾರ.